Free bus, free bus, free bus. ಈ ಐದು ಗ್ಯಾರಂಟಿಗಳು ಕೂಡ ಜನರನ್ನ ಅಭಿವೃದ್ಧಿಪಡಿಸುತ್ತೆ. ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದಂತ, ಶೇರ್ ಮಾಡ್ಕೊಂಡಿರುವಂತ ಒಂದಿಷ್ಟು ಟ್ವೀಟೇ ಒಂದಿಷ್ಟು ಫೇಕ್ ಆಗಿದೆಯಾ? ಹಾಗಾದ್ರೆ ಸರ್ಕಾರ ಮಾತ್ರ ಫ್ರೀ ಬಸ್ನಿಂದ ಸಾರಿಗೆ ಇಲಾಖೆ ಆದಾಯ ಹೆಚ್ಚಾಗಿದೆ ಅನ್ನುತ್ತಲೇ ಇದೆ. K S R T C ಅವರಾಗಿರ್ಬೋದು, B M T C ಅವರಾಗಿರ್ಬೋದು, ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಬೇಡಿಕೆಗಳಿದ್ದಾವೆ. ಪ್ರತಿ ವರ್ಷವೂ ಕೂಡ ಅವರ ಹೋರಾಟ ನಿಲ್ತಾ ಇಲ್ಲ. ಲಂಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಶಕ್ತಿ ಯೋಜನೆ ಸ್ಥಾನವನ್ನು ಪಡೆದುಕೊಂಡಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಒಂದ್ ಕಡೆ ಟ್ವೀಟ್ ಮಾಡಿಬಿಡ್ತಾರೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Walikar. Yes, free bus, free bus, free bus. ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಸರ್ಕಾರ ಒಂದಿಷ್ಟು ಫ್ರೀ ಗ್ಯಾರಂಟಿಗಳನ್ನ ಕೊಡುವ ಮೂಲಕ ನಾವು ಈ ಗ್ಯಾರಂಟಿಗಳನ್ನ ಅಪ್ಲೈ ಮಾಡ್ತಾ ಇದ್ದೀವಿ, ಜನರನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ, ಇಷ್ಟೆಲ್ಲ ಯೋಜನೆಗಳನ್ನ ತರ್ತಾ ಇದ್ದೀವಿ, ಐದು ಗ್ಯಾರಂಟಿಗಳನ್ನ ತರ್ತಾ ಇದ್ದೀವಿ. ಈ ಐದು ಗ್ಯಾರಂಟಿಗಳು ಕೂಡ ಜನರನ್ನ ಅಭಿವೃದ್ಧಿಪಡಿಸುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟರು. ಆದ್ರೆ ಇದೀಗ ಒಂದಿಷ್ಟು ಅನುಮಾನ ಬರ್ತಾ ಇರುವಂತದ್ದು, ಬಿಜೆಪಿ ಜೆಡಿಎಸ್ ನಾಯಕರು ಒಂದಿಷ್ಟು ಟಾಂಗ್ ಕೊಟ್ಟಿದ್ದು, ಒಂದಿಷ್ಟು ವ್ಯಂಗ್ಯವಾಡಿದ್ದು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗ್ತಾ ಇದೆ. ಅರೆ ಯಾಕಪ್ಪ ಅಂತ ನೋಡ್ತಾ ಹೋದಾಗ ನೋಡಿ, ಫ್ರೀ ಬಸ್ ಅನ್ನುವಂಥದ್ದು ಇದೆಯಲ್ಲ, ಈಗ ಫೇಕ್ ಸರ್ಟಿಫಿಕೇಟ್ ಅನ್ನುವಂಥ ಒಂದಿಷ್ಟು ಚರ್ಚೆ ಶುರುವಾಗ್ಬಿಟ್ಟಿದೆ. ಯಾಕೆ, ಏನ್ ಕತೆ, ಏನಿದು ಸರ್ಟಿಫಿಕೇಟ್ ಫೇಕ್ ಅನಿಸ್ತಾ ಇದೆ? ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರು ಟ್ವೀಟ್ ಮಾಡಿದಂತ, ಶೇರ್ ಮಾಡ್ಕೊಂಡಿರುವಂತ ಒಂದಿಷ್ಟು ಟ್ವೀಟೇ ಒಂದಿಷ್ಟು ಫೇಕ್ ಆಗಿದೆಯಾ? ಹಾಗಾದ್ರೆ ಇವೆಲ್ಲವೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ರಾಜ್ಯ ಸರ್ಕಾರ ಒಂದಿಷ್ಟು, ಅದರಲ್ಲೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮಹತ್ವದ ಐದು ಗ್ಯಾರಂಟಿಗಳಲ್ಲಿ ಬಸ್ಗಳಲ್ಲಿ ಮಹಿಳೆಯರಿಗೂ ಕೂಡ ಫ್ರೀಯಾಗಿ ಓಡಾಡೋದಕ್ಕೆ ಒಂದು ಅವಕಾಶವನ್ನ ನೀಡುತ್ತೆ, ಅದು ಶಕ್ತಿ ಯೋಜನೆ ಮೂಲಕ. ಸೊ ಹಾಗಾಗಿ ನೋಡಿ, ಸಾರಿಗೆ ಸಿಬ್ಬಂದಿ ವಿವಿಧ ಬೇಡಿಕೆ ಇಟ್ಕೊಂಡು ಆಗಾಗ ಪ್ರತಿಭಟನೆ ಮಾಡ್ತಾನೆ ಇರ್ತಾರ್ರಿ. ಆದ್ರೆ ಸರ್ಕಾರ ಮಾತ್ರ ಫ್ರೀ ಬಸ್ನಿಂದ ಸಾರಿಗೆ ಇಲಾಖೆ ಆದಾಯ ಹೆಚ್ಚಾಗಿದೆ ಅನ್ನುತ್ತಲೇ ಇದೆ. ನಾವು ಗಮನಿಸ್ತಾ ಇದ್ದೀವಿ, ದಿನ ಬೆಳಗಾದ್ರೆ ಸಾಕು K S R T C ಅವರಾಗಿರ್ಬೋದು, B M T C ಅವರಾಗಿರ್ಬೋದು, ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಒಂದಿಷ್ಟು ಬೇಡಿಕೆಗಳಿದ್ದಾವೆ. ಪ್ರತಿ ವರ್ಷವೂ ಕೂಡ ಅವರ ಹೋರಾಟ ನಿಲ್ತಾ ಇಲ್ಲ. ನೋಡಿ, ಈಗಲೂ ಕೂಡ ಹೋರಾಟ ಮಾಡೋದಕ್ಕೆ ಒಂದ್ ಕಡೆ ಸಜ್ಜಾಗಿದ್ದಾರೆ. ಅದು ಒಂದು ಕಡೆ ಆಯಿತು. ನೋಡಿ, ಇಷ್ಟೆಲ್ಲವೂ ಕೂಡ ಸಮಸ್ಯೆಗಳು ಇದ್ರೂ ಕೂಡ ಸಾಕಷ್ಟು ಆದಾಯ ಬರ್ತಾ ಇದೆ. ಎಷ್ಟೊಂದು ಫ್ರೀ ಬಸ್ ಓಡಾಡ್ತಾ ಇದ್ರೂ ಕೂಡ ಒಂದಿಷ್ಟು ಆದಾಯ ಬರ್ತಾ ಇದೆ ಅನ್ನುವಂತ ಈ ಕಾಂಗ್ರೆಸ್ ಸರ್ಕಾರ ನಿಜವಾಗ್ಲೂ ಕೂಡ ಆದಾಯ ಬರ್ತಾ ಇದೆಯೋ ಅಥವಾ ಸುಮ್ಮನೆ ಪುಗ್ಸೇಟೆ ಒಂದಿಷ್ಟು ಪ್ರಚಾರ ತೆಗೆದುಕೊಳ್ಳೋದಕ್ಕೆ ಈ ರೀತಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಅದು ಕೂಡ ಒಂದಿಷ್ಟು ತನಿಖೆ ಆಗ್ಬೇಕಾಗಿದೆ ನೋಡಿ. ಆದ್ರೆ ಸರ್ಕಾರ ಮಾತ್ರ ಫ್ರೀ ಬಸ್ನಿಂದಾಗಿ ಸಾರಿಗೆ ಇಲಾಖೆಗೆ ಆದಾಯ ಹೆಚ್ಚಾಗಿದೆ ಅಂತಾನೆ ಹೇಳ್ತಾ ಇದ್ದಾರೆ, ಎಲ್ಲಿ ಬೇಕಾದ್ರಲ್ಲೂ ಕೂಡ. ನೀವು ಈಗ ಒಂದ್ ಕಡೆ ಫ್ರೀ ಬಸ್ನಿಂದಾಗಿ ಕೆಲಸ ಮಾಡೋ ಮಹಿಳೆಯರ ಸಂಖ್ಯೆ ಕೂಡ ಹೆಚ್ಚಾಗಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟರು. ನೋಡಿ, ಈ ಹೇಳಿಕೆಯಿಂದಾಗಿ ನೋಡಿ ಕರ್ನಾಟಕದಾದ್ಯಂತ ಎಲ್ಲಾ ಮಹಿಳೆಯರು ಕೂಡ ಒಂದಿಷ್ಟು ರಾಜ್ಯದ ಮೂಲೆ ಮೂಲೆಯಲ್ಲಿ ತಿರುಗಾಡೋದಕ್ಕೂ ಕೂಡ ಒಂದಿಷ್ಟು ಫ್ರೀ ಬಸ್ ಬಿಟ್ಟಾಗಿಂದ ಕೂಡ ಎಲ್ಲಾ ದೇವಸ್ಥಾನಗಳಾಗಿರ್ಬೋದು, ಕೈಗಾರಿಕೆಗಳಾಗಿರ್ಬೋದು, ಎಲ್ಲಿ ಮಹಿಳೆಯರು ಕೆಲಸ ಮಾಡ್ತಾ ಇದ್ದಾರೆ ಅಲ್ಲೆಲ್ಲವೂ ಕೂಡ ಹೋಗೋದಕ್ಕೆ ಒಂದಿಷ್ಟು ಫ್ರೀ ಆಗಿ ಹೋಗ್ತಾ ಇದ್ರು. ಅದಂದ್ರೆ ಆ ಬೇರೆ ಬೇರೆ ರಾಜ್ಯಗಳಿಗೆ ಅಂತ ನಾವು ಗಮನಿಸ್ತಾ ಹೋದಾಗ ನಮ್ಮ ರಾಜ್ಯದಲ್ಲಿ ಎಲ್ಲ ಮಹಿಳೆಯರಿಗೆ ಒಂದಿಷ್ಟು ಫ್ರೀ ಆಗಿದೆಯಪ್ಪ. K S R T C bus ಆಗಿರ್ಬೋದು, ಬಿ ಎಂ ಟಿ ಸಿ ಆಗಿರ್ಬೋದು, ಮೈಸೂರಿನಿಂದ ಬೆಂಗಳೂರು, ಬೆಂಗಳೂರಿನಿಂದ ನಂಜನಗೂಡು, ಏನು ಮತ್ತೊಂದು ಕಡೆ ಮಹದೇಶ್ವರ ಬೆಟ್ಟ, ಈ ರೀತಿಯಾಗಿ ಅಂದ್ರೆ ಇಡೀ ದೇವಸ್ಥಾನಗಳು ಅಂದ್ರೆ ಕರ್ನಾಟಕದಲ್ಲಿ ಇರುವಂತ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ಮಹಿಳೆಯರು ಕಾಣಿಸ್ಕೊಳ್ಳುವಂಥದ್ದು ಅತಿ ಹೆಚ್ಚಾಗಿ ಕಾಣಿಸೋದಕ್ಕೆ ಆರಂಭ ಆಯಿತು. ಅಂತಂದ್ರೆ ಹಿಂಗಿದ್ರು ಬಸ್ ಫ್ರೀ ಇದೆ, ಆಧಾರ್ ಕಾರ್ಡ್ ತೋರಿಸೋದು, ನಡ್ರಪ್ಪ ದೇವಸ್ಥಾನಕ್ಕೆ ಹೋಗ್ಬಿಡೋದು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಮೈಂಡ್ ಸೆಟ್ ನಲ್ಲಿ ಇದ್ರು. ನೋಡಿ, ಅವಾಗ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳ್ಬಿಟ್ರು, ನೋಡಿ ಮಹಿಳೆಯರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಖುದ್ದು ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ರಲ್ಲ. ಇನ್ನು ಶಕ್ತಿ ಯೋಜನೆ ಹಲವು ರೆಕಾರ್ಡ್ ಮಾಡಿದೆ ಅಂತೆ. ಏನಪ್ಪಾ ರೆಕಾರ್ಡ್ ಹಾಗಾದ್ರೆ? ನೋಡಿ, ಇತ್ತೀಚೆಗಷ್ಟೇ ಶಕ್ತಿ ಯೋಜನೆ ವಿಶ್ವ ಮಟ್ಟದಲ್ಲಿ ಪ್ರಶಂಸೆಯನ್ನ ಗಳಿಸ್ತಾ ಇದೆ. London book of world record ನಲ್ಲಿ ಶಕ್ತಿ ಯೋಜನೆ ಸ್ಥಾನವನ್ನ ಪಡೆದುಕೊಂಡಿದೆ ಅಂತ ಸಿಎಂ ಸಿದ್ದರಾಮಯ್ಯನವರು ಒಂದ್ ಕಡೆ ಟ್ವೀಟ್ ಮಾಡ್ಬಿಡ್ತಾರೆ. ಆದ್ರೆ ಈ ಟ್ವೀಟ್ ಮಾಡಿದ್ದು ಬಹಳಷ್ಟು ಸಂಭ್ರಮ ಇದೆ, ಖುಷಿ ಇದೆ. ಆದ್ರೆ ಇದು ಸರ್ಟಿಫಿಕೇಟ್ ಒಂದ್ ಕಡೆ ಹಂಚಿಕೊಂಡಿದ್ದಾರಲ್ಲ, ಇದು ನಕಲಿ ಸರ್ಟಿಫಿಕೇಟ್ ಅಂತ. ಇದು ನಾವ್ ಹೇಳ್ತಾ ಇಲ್ಲ ರೀ, ಜೆ ಡಿ ಎಸ್ನವರು ಬಿಜೆಪಿ ನಾಯಕರು ಒಂದಿಷ್ಟು ಟ್ವೀಟ್ ಮಾಡೋ ಮೂಲಕ ಶೇರ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಸಾಮಾಜಿಕ ಜಾಲತಾಣದಲ್ಲಿ ಟ್ವೀಟ್ ಮಾಡಿಬಿಟ್ಟಿದ್ದಾರೆ. ಅರೆ, ನಿಜವಾಗ್ಲೂ ಕೂಡ ಈ London of book of world record ಏನಿದೆ ಅದು ಫೇಕಾ ಹಾಗಾದ್ರೆ? ಮತ್ತೆ ಇಷ್ಟೊಂದು ಎಲ್ಲವೂ ಕೂಡ ಶೇರ್ ಮಾಡ್ಕೊಂಡಿರುವಂತ ಸಿದ್ದರಾಮಯ್ಯನವರಿಗೆ ಗೊತ್ತಾಗ್ಲಿಲ್ವಾ ಹಾಗಾದ್ರೆ? ಈ ರೀತಿಯಾದಂತಹ ಪ್ರಶ್ನೆ ಸಹಜವಾಗಿ ನಮಗೂ ನಿಮಗೂ ಎಲ್ರಿಗೂ ಕೂಡ ಮೂಡ್ತಾ ಇದೆ. ನೋಡಿ, ಇದೀಗ ಸರ್ಕಾರ ನಗೆ ಪಾಟ್ಲಿಗೆ ಒಂದಿಷ್ಟು ಈಡಾಗ್ಬಿಟ್ಟಿದೆ. ಏನಪ್ಪಾ ಅಂತಂದ್ರೆ ಇದೀಗ ಸಿಎಂ ಸಿದ್ದರಾಮಯ್ಯನವರೇ ಒಂದಿಷ್ಟು ಟ್ವೀಟ್ ಅನ್ನ ಡಿಲೀಟ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಸಿಎಂ ವಿರುದ್ಧ ಬಿಜೆಪಿ ಜೆಡಿಎಸ್ ನವರು ವ್ಯಂಗ್ಯ ಆಡ್ತಾ ಇದ್ದಾರೆ. ನೋಡಿ, ಫೇಕ್ ಸರ್ಟಿಫಿಕೇಟ್ ಒಂದ್ ಕಡೆ ಶೇರ್ ಮಾಡಿದಂತ ಸಿಎಂ ಅವರು, ಸಿಎಂ ನೇತೃತ್ವದ ಒಂದ್ ಕಡೆ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಲಂಡನ್ ಬುಕ್ ಆಫ್ ರೆಕಾರ್ಡ್ ಅನ್ನ ತನ್ನ ಶಕ್ತಿ ಗ್ಯಾರಂಟಿ ಅಂತ ಯೋಜನೆ ಮೆಚ್ಚಿ ನೀಡಿದೆಯಲ್ಲ, ಏನ್ ಹೇಳ್ಬೇಕು ಹೇಳಿ? ಅಂದ್ರೆ ನೋಡಿ, ನಕಲಿ ಪ್ರಮಾಣ ಪತ್ರವನ್ನ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದ್ ಕಡೆ ಶೇರ್ ಮಾಡ್ತಾರೆ ಅಂತಂದ್ರೆ ಅದನ್ನೂ ಕೂಡ ಯೋಚನೆ ಮಾಡಲ್ವಾ? ನೋಡಿ, ಯಾವ ರೀತಿ ಆಗಿದೆ, ಏನ್ ಕತೆ ಪರಿಸ್ಥಿತಿ, ಏನೆಲ್ಲ ಬೆಳಕಿಗೆ ಬರ್ತಾ ಇದೆ ಅದು ಕೂಡ ನೋಡಲ್ವಾ? ಬೇರೆ ಹೌದಪ್ಪ, ನಮ್ಮ ನಾಯಕರೇ ಬಿಡಿ, ಇನ್ನು ವಿರೋಧ ಪಕ್ಷದ ನಾಯಕರು ಒಂದಿಷ್ಟು ನಮಗೆ ಟೀಕೆ ಮಾಡೋದಿಲ್ವಾ, ನಾವು ಸರ್ಟಿಫಿಕೇಟ್ ಅನ್ನ ಒಂದಿಷ್ಟು ಫಾರ್ವರ್ಡ್ ಮಾಡ್ತಾ ಇದ್ದೀವಿ ಅಂತಂದಾಗ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಮಾತುಗಳು ಬರುತ್ತೆ ಅಂತ ಅವನಿಗೆ ಅವ್ರಿಗೆ ಅನಿಸ್ಲಿಲ್ವಾ ಅನ್ನುವಂಥ ಒಂದು ಪ್ರಶ್ನೆ. ನೋಡಿ, ಈಗ ಸರ್ಟಿಫಿಕೇಟ್ ಬಗ್ಗೆ ಪರಿಶೀಲಿಸಿದ್ರೆ ಓ ಒಂದ್ ಕಡೆ ಪರಿಶೀಲನೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ಸಿ ಎಂ ಸಿದ್ದರಾಮಯ್ಯನವರು ಒಂದು ಕಡೆ ಪರಿಶೀಲನೆ ಮಾಡಲೇ ಇಲ್ಲ, ಈ ಪರಿಶೀಲಿಸೋದಕ್ಕೆ ಹೋಗ್ಲೇ ಇಲ್ಲ ಅವ್ರು. ಯಾಕೆ ಅಂತಂದ್ರೆ ಸಿ ಎಂ ಅವರೇ ಹೌದಲ್ವಾ, ಬಂದಿದೆ ಅಲ್ವಾ, ಹೆಂಗಿದ್ರು ಕೂಡ ಖುಷಿ ಇದೆ ರೀ. Book of record, world record ಸಿಗಬೇಕು ಅನ್ನುವಂಥದ್ದು ಬಹಳಷ್ಟು ಖುಷಿ ವಿಚಾರ. ಯಾಕಂದ್ರೆ ಎಲ್ಲರೂ ಕೂಡ ಫ್ರೀಯಾಗಿ ಓಡಿಸ್ ಓಡಾಡ್ತಾ ಇದ್ದಾರೆ, ಎಷ್ಟೊಂದ್ರ ಮಟ್ಟಿಗೆ ಜನ ಓಡಾಡ್ತಾ ಇದ್ದಾರೆ, ಇದಕ್ಕೊಂದು ಖುಷಿ ಇದೆ, ಅದನ್ನೇ ಒಂದಿಷ್ಟು ಶೇರ್ ಮಾಡಿಬಿಡ್ತಾರೆ. ಆದ್ರೆ ಇದೀಗ ಮುಜುಗರಕ್ಕೆ ಈಡಾಗ್ಬಿಟ್ಟಿದ್ದಾರೆ. ನೋಡಿ ನೋಡಿ ಲಂಡನ್ ಆಫ್ ಬುಕ್ ರೆಕಾರ್ಡ್ ಏನಿದೆ, ಗೌರವ ತಂದಿದಂತ ಸಿ ಎಂ ಅವರು, ತುಂಬಾ ಖುಷಿ ಇದೆ, ಗೌರವ ತಂದ್ರು. ಆದ್ರೆ ಮೂರು ದಿನದ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯದಲ್ಲಿ ವಾಸಿಸುವ ಎಲ್ಲಾ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಸೊ ಸುಗಮವನ್ನಗೊಳಿಸ್ತಾ ಇದೆ. ತಮ್ಮ ಸರ್ಕಾರದ ಶಕ್ತಿ ಯೋಜನೆಯನ್ನ ಮಹಿಳೆಯರು ಅತಿ ಹೆಚ್ಚಾಗಿ ಉಚಿತವಾದಂತಹ ಬಸ್ ಪ್ರಯಾಣವನ್ನ ಪಡೆದಿದ್ದಕ್ಕಾಗಿ London book of world record ಪ್ರಯಾಣೀಕರಿಸಿದ್ದಾರೆ ಅಂತ ಒಂದ್ ಕಡೆ ಹೇಳಿದ್ರು. ನೋಡಿ, ಸರ್ಟಿಫಿಕೇಟ್ ಅನ್ನ ತಮ್ಮ ಟ್ವೀಟ್ ಖಾತೆಯಲ್ಲಿ ಶೇರ್ ಮಾಡ್ಕೊಂಡವರು, ನೀವು ಎಷ್ಟೇ ಕೀಳು ಮಟ್ಟಕ್ಕೆ ಹೋಗ್ತೀರಿ, ಇದು ಫೇಕ್ ಸರ್ಟಿಫಿಕೇಟ್ ಅಂತ ಹೇಳಾಗ್ತಾ ಇದ್ದು, ಬಿಜೆಪಿ ಜೆಡಿಎಸ್ ನಾಯಕರು ಏನ್ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ನೋಡಿ ಹಂಚಿಕೊಂಡಿದ್ದಾರಲ್ಲ, ಇದು ಸಂಪೂರ್ಣವಾಗಿ ಫೇಕ್ ಕಣ್ರಿ, ಸರ್ಟಿಫಿಕೇಟ್ ಫೇಕ್ ಆಗಿದೆ ಅಂತ ಬಿಜೆಪಿಯ ಎಂ ಎಲ್ ಸಿ ಮತ್ತು ಮಾಜಿ ಸಚಿವರಾಗಿರುವಂತಹ ಸಿ ಟಿ ರವಿ ಅವರು ಈ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಪ್ರಮಾಣ ಪತ್ರ ನಕಲಿ ಮಾತ್ರವಲ್ಲ, ಅದರಲ್ಲಿ ದರಪಟ್ಟಿಯೂ ಕೂಡ ಇದೆ. ಜನರು ಮರಳು ಮಾಡಲು ನೀವು ಎಷ್ಟು ಕೀಳು ಮಟ್ಟಕ್ಕೆ ಹೋಗಿ ಎಷ್ಟೆಲ್ಲ ಅಗ್ಗದ ತಂತ್ರಗಳನ್ನ ತೋರಿಸಬಹುದು ಅಂತ ಟೀಕಿಸಿದ್ದಾರೆ. ಆದ್ರೆ ಒಂದು ಕಡೆ ನಾವು ಅನ್ಕೋತೀವಿ, ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರ್ದು ಅನ್ನುವಂಥ ಒಂದು ಮಾತಿದೆ ಅಲ್ಲ. ಸೊ ಈಗ ಈ ಒಂದು ಸುದ್ದಿಗೆ ಬಹಳಷ್ಟು ಅನ್ವಯ ಆಗುತ್ತಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಯಾಕೆ ಅಪ್ಪ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರದ ಪೇಮೆಂಟ್ ಸರ್ಟಿಫಿಕೇಟ್ ಬಂಡವಾಳ ಬಯಲಾದ ಬಳಿಕ ಟ್ವೀಟ್ ಅನ್ನ ಸಿದ್ದರಾಮಯ್ಯನವರು ಒಂದ್ ಕಡೆ ಡಿಲೀಟ್ ಮಾಡಿಬಿಡ್ತಾರೆ. ಯಾಕೆ ಡಿಲೀಟ್ ಮಾಡಿದ್ರೆ ಹಾಗಾದ್ರೆ? ನೋಡಿ, ಸಿದ್ದರಾಮಯ್ಯ ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರ್ದು ಅಂತ ಜೆಡಿಎಸ್ ಒಂದ್ ಕಡೆ ಟ್ವೀಟ್ ಮಾಡಿಬಿಟ್ಟಿದೆ. ಈ ಪ್ರಮಾಣ ಪತ್ರವನ್ನ ಹಣಕ್ಕೆ ಸಿಗುತ್ತೆ ಎಂದು ಈಗ ತಿಳಿಯಬಹುದಿತ್ತು. ನೋಡಿ, London book of world record limited ಅನ್ನು ಜುಲೈ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಸರ್ಜಿಸಲಾಯಿತು ಅಂತ ಜೆಡಿಎಸ್ ಒಂದ್ ಕಡೆ ಹೇಳಿಕೆಯನ್ನ ಕೊಟ್ಟಿದೆ. ಇದು ಕಾಂಗ್ರೆಸ್ನ ದೊಡ್ಡ ಮುಜುಗರಕ್ಕೆ ಕಾರಣವಾಗಿಬಿಟ್ಟಿದೆ. ಕಾಂಗ್ರೆಸ್ಗೆ ದೊಡ್ಡ ಮುಜುಗರ್ರಿ ಅಂತ ಬಿಜೆಪಿ I T ವಿಭಾಗದ ಉಸ್ತುವಾರಿ ಸಚಿವರಾಗಿರುವಂತಹ, ಒಂದ್ ಕಡೆ ಉಸ್ತುವಾರಿ ಆಗಿರುವಂತಹ ಅಮಿತ್ ಮಾಳವೀಯ ಅವರು ಕೂಡ ಒಂದಿಷ್ಟು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವಂತಹ ಅವರು, ನಿನ್ನೆ ನೋಡಿ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಎರಡು ರಾಜ್ಯ ಯೋಜನೆಗಳನ್ನ ಲಂಡನ್ ಬುಕ್ ಆಫ್ ರೆಕಾರ್ಡ್ ಗುರುತಿಸಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ ಅಲ್ಲ, ಇದು ಅದು ನಕಲಿ ಅಂತ ಇವ್ರಿಗೆ ಗೊತ್ತಾಗ್ಲಿಲ್ವಾ? ಯಾರೋ ಅಕ್ಷರಶಃ ಕಾಂಗ್ರೆಸ್ ಅನ್ನು ಮೋಸಗೊಳಿಸಿದ್ದಾರೆ ಅನ್ನುವಂಥದ್ದು ಪ್ರಮಾಣ ಪತ್ರ ಅಂತ ಕರೆಯಲ್ಪಡುವ ಈ ಪ್ರಮಾಣ ಪತ್ರವನ್ನ ಕಾಗುಣಿತ ಮತ್ತು ವ್ಯಾಕರಣ ದೋಷಗಳಿಂದ ತುಂಬಿದೆ ಅಂತ ಟೀಕಿಸಿದ್ದಾರೆ. ಲಂಡನ್ ಕಂಪನಿ ಒಂದು ಕಡೆ ಏನಿದೆ ದೆಹಲಿಯಲ್ಲಿ ನಡೀತಾ ಇದೆ, ಒಂದು ಕಡೆ ಈ ಕಂಪನಿಯನ್ನ ಜುಲೈ ಇಪ್ಪತ್ತೈದರಂದೇ ವಿಸರ್ಜಿಸಲಾಯಿತು ಮತ್ತು ಪುಟಗನ್ನ ಈಗ ದೆಹಲಿಯ ಪರಹಂಗಂಜ್ ಏನಿದೆ ಚುನಾವಣಾ ಮಂಡಿಯಿಂದ ಲಂಡನ್ ಬುಕ್ ಆಫ್ ರೆಕಾರ್ಡ್ ಅನ್ನ ಹೆಸರಿನಲ್ಲಿ ಒಂದಿಷ್ಟು ನಡೆಸಲಾಗ್ತಾ ಇದೆ ಅಂತ ತೋರಿದ್ದಾರೆ. ಇನ್ನು ಹಗರಣದೊಳಗೆ ಕಾಂಗ್ರೆಸ್ ಮಾತ್ರ ಈ ಮಟ್ಟದ ಹಗರಣಕ್ಕೆ ಬಲಿಯಾಗಬಹುದು ಅಂತ ಅಮಿತ್ ಮಾಳವೀಯ ಒಂದು ಕಡೆ ವ್ಯಂಗ್ಯವಾಡಿದ್ದಾರೆ. ನಾವು ಒಟ್ಟಾರೆಯಾಗಿ ಗಮನಿಸ್ತಾ ಹೋದಾಗ ಇಂಥ ಪರಿಸ್ಥಿತಿಯಪ್ಪ.
ಹೌದ್ರಿ, ಒಂದು ಖುಷಿ ಇದೆ, ಒಂದಿಷ್ಟು ಯೋಜನೆಗಳನ್ನ ಕೊಟ್ಟಿದ್ದೀರಾ, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದ್ದೀರಾ, ತುಂಬಾ ಖುಷಿ ಇದೆ. ಆ ಐದು ಯೋಜನೆಗಳು ಯಾವ ರೀತಿಯಾಗಿ ಒಂದಿಷ್ಟು ಅಳವಡಿಕೆ ಆಗಿದೆ, ಅದೆಷ್ಟು ಜನರಿಗೆ ಉಪಯೋಗ ಆಗಿದೆ, ಅದೆಲ್ಲವೂ ಕೂಡ ಒಂದಿಷ್ಟು ಹೆಮ್ಮೆ ಅನ್ಸುತ್ತೆ. ಆದ್ರೆ ಆ ಸಿಕ್ಕಿರುವಂತ ಒಂದಿಷ್ಟು ಪ್ರಶಂಸೆಯನ್ನ, ತಮ್ಮ ಹೊಗಳಿಕೆಗಳನ್ನ, ತಮಗೆ ಸಿಕ್ಕಿರುವಂತಹ ಒಂದಿಷ್ಟು ಗೌರವವನ್ನ, ಆ ಶಕ್ತಿ ಯೋಜನೆಗೆ ಸಿಕ್ಕಿರುವಂತಹ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ ಏನಿದೆ ಲಂಡನ್ನಿಂದ, ಅದು ಕೂಡ ಸರ್ಟಿಫಿಕೇಟ್ ಫೇಕ್ ಆಗಿದೆಯಾ? ಹಾಗಾದ್ರೆ ಅದು ಕೂಡ ಸಿ ಎಂ ಸಿದ್ದರಾಮಯ್ಯನವರು ಯಾಕೆ ಡಿಲೀಟ್ ಮಾಡಿದ್ರು? ಡಿಲೀಟ್ ಮಾಡುವಂತ ವ್ಯಕ್ತಿ ಅಲ್ಲ, ತಮ್ಮೆಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಆದ್ರೆ ತಮ್ಮ ಟ್ವೀಟ್ ಖಾತೆಯಲ್ಲಿ ಒಂದಿಷ್ಟು ಅಪ್ಲೋಡ್ ಮಾಡೋಕ್ಕಿಂತ ಮುಂಚೆ ಯಾರೂ ಕೂಡ ಗಮನಿಸ್ಲಾ ಇಲ್ವಾ? ಈ ರೀತಿಯಾಗಿ ಜನರಿಗೆ ಮೋಸ ಮಾಡ್ಬಿಟ್ರಾ? ನೋಡಿ, ಗಮನಿಸ್ತಾ ಇದ್ದೀವಿ, ರಾಜ್ಯಾದ್ಯಂತ ಒಂದಿಷ್ಟು K S R T C, B M T C ಚಾಲಕರು, ನಿರ್ವಾಹಕರು, ಕಂಡಕ್ಟರ್ಗಳು ಎಲ್ಲರೂ ಕೂಡ ಕಷ್ಟಪಡ್ತಾ ಇದ್ದಾರೆ. ಸಾಕಷ್ಟು ಜನ ನಮಗೆ ಸರಿಯಾದಂಥ ಸಂಬಳ ಸಿಗ್ತಾ ಇಲ್ಲ, ಸರಿಯಾದಂಥ ಮೆಡಿಕಲ್ ನಮಗೆ ಸಿಗ್ತಾ ಇಲ್ಲ, ನಮಗೆ ಒಂದಿಷ್ಟು ಯೋಜನೆಗಳಿದಾವೆ, ನಮ್ಮದೇ ಆದಂಥ ಒಂದಿಷ್ಟು ಬೇಡಿಕೆಗಳಿದ್ದಾವೆ, ಈ ಸರ್ಕಾರ ಈಡೇರಿಸುವಂತ ಕೆಲಸವನ್ನ ಆಗ್ತಾ ಇಲ್ಲ. ಈ ಹಿಂದೆ ಇರುವಂತ ಸರ್ಕಾರವು ಕೂಡ ಒಂದಿಷ್ಟು ನಮ್ಮ ಬೇಡಿಕೆಗಳನ್ನ ಈಡೇರಿಸದೆ ಇದೇ ರೀತಿಯಾಗಿ ಮುಂದೆ ತಳ್ತಾನೆ ಹೋಗ್ಬಿಟ್ಟಿದೆ. ಆದ್ರೆ ನಮ್ಮದು ಯಾವುದೂ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ನಾವೆಷ್ಟೇ ಪ್ರತಿಭಟನೆ ಮಾಡಿದ್ರೂ ಕೂಡ ನೋಡಿ, ಸಾರ್ವಜನಿಕರಿಗೆ ಒಂದಿಷ್ಟು ತೊಂದರೆ ಆಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟಿಂದ ಆರ್ಡರ್ ಬರುತ್ತೆ, ನಮ್ಮನ್ನೆಲ್ಲರೂ ಕೂಡ ಕೆಲಸದಿಂದ ತೆಗಿತೀರಾ, ಆದ್ರೂ ಕೂಡ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇಲ್ಲ. ಆದ್ರೆ ಈ ಬಸ್ಸನ್ನ ಓಡಾಡಿಸಿದಂತ, ಈ ಬಸ್ಸಲ್ಲಿ ಕಾರ್ಯನಿರ್ವಹಿಸಿದಂತ ಕಂಡಕ್ಟರ್ ಡ್ರೈವರ್ಗಳಿಗೂ ಕೂಡ ಸರಿಯಾದಂತ ಸಂಬಳ ಕೊಡಕ್ಕಾಗ್ತಾ ಇಲ್ಲ. ಆದ್ರೆ ಈ ಶಕ್ತಿ ಯೋಜನೆಯಿಂದ ನಮಗೆ ನಮಗೆ ಸಿಕ್ಕಾಪಟ್ಟೆ ವರ್ಲ್ಡ್ ನೋಡಿ, ಲಂಡನ್ ಬುಕ್ ವರ್ಲ್ಡ್ ರೆಕಾರ್ಡ್ ಅಂತ ಹೆಸರು ಬಂದಿದೆ ಅನ್ನುವಂಥ ನಿಟ್ಟಿನಲ್ಲಿ ಮಾತಾಡುವಂತ ಈ ಸರ್ಕಾರ, ಅಲ್ಲಿ ದುಡಿತಾ ಇರುವಂತ ಪ್ರತಿಯೊಬ್ಬ ಕಂಡಕ್ಟರು, ಪ್ರತಿಯೊಬ್ಬ ಡ್ರೈವರ್ಗೂ ಕೂಡ ಅದರದ್ದೇ ಆದಂತ ಒಂದಿಷ್ಟು ಮೌಲ್ಯಗಳಿದಾವ್ರಿ, ಅವರಿಗೆ ಆದಂತ ಒಂದಿಷ್ಟು ಸಂಬಳ ಸಂಬಳಗಳಿದಾವೆ. ಈ ಹಿಂದೆ ಇದ್ದಂಥ ಸರ್ಕಾರವು ಕೂಡ ಒಂದಿಷ್ಟು ಮೋಸ ಮಾಡ್ತು ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಆರೋಪವನ್ನ ಮಾಡ್ತಾ ಇದ್ರು. ನಮಗೆ ಸರಿಯಾದಂಥ ವ್ಯವಸ್ಥೆಯನ್ನ ಮಾಡಿಕೊಡ್ಲಿಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಹೇಳ್ತಾ ಇದ್ರು. ಆ ಎಲ್ಲ ಅಳಲುಗಳನ್ನ ತೋಡಿಕೊಂಡು ನೀವು ರಾಜ್ಯದಲ್ಲಿ ಭರವಸೆಯನ್ನ ಕೊಟ್ಟು ಬಂದಿದ್ರಲ್ಲ, ನಾವು ಯಾವುದೇ ರೀತಿಯಾದಂಥ ಸಮಸ್ಯೆಗಳನ್ನ ಇಲ್ಲಿ ತಂದು ಕೊಡೋದಿಲ್ಲ, ಈ ಸಮಸ್ಯೆಗಳೆಲ್ಲವೂ ಕೂಡ ನಾವು ಬಗೆಹರಿಸ್ತೀವಿ ಅಂತ ಬಂದಂತ ಈ ಸರ್ಕಾರ ಈಗೇನ್ ಮಾಡ್ತಾ ಇದೆ? ಜನರ ಸಮಸ್ಯೆಗಳನ್ನ ಆಲಿಸ್ಬೇಕಾಗಿತ್ತಲ್ಲ, ಈ ಕಂಡಕ್ಟರ್ ಡ್ರೈವರ್ಗಳ ಸಮಸ್ಯೆಗಳನ್ನ ಆಲಿಸಬಹುದಾಗಿತ್ತಲ್ಲ. ಹೆಂಡತಿ ಮಕ್ಕಳನ್ನ ಬಿಟ್ಟುಕೊಂಡು ಇಲ್ಲಿ ಬೆಂಗಳೂರಿನಲ್ಲಿ ಜೀವನ ಮಾಡ್ತಾ ಇರುವಂತಹ ಅದೆಷ್ಟೋ ಕುಟುಂಬಗಳು ಇದೀಗ ಬೀದಿಗೆ ಬರುವಂತ ಪರಿಸ್ಥಿತಿ ಇದೆ. ಮತ್ತೆ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಮುಂದಾಗ್ತಾ ಇದ್ದಾರೆ. ಆದ್ರೆ ನೀವೇನೇ ಮಾಡಿ ಸ್ವಾಮಿ, ಆದ್ರೆ ರಾಜ್ಯದ ಜನರಿಗೆ ನೆಮ್ಮದಿಯಾಗಿ ಬದುಕಕ್ಕೆ ಬಿಟ್ಬಿಡಿ, ನೆಮ್ಮದಿಯಿಂದ ಬದುಕೋಕ್ಕೆ ಬಿಟ್ಬಿಡಿ. ಈ ಒಂದಿಷ್ಟು ಜಿ ಎಸ್ ಟಿಗಳಿಂದಾಗಿ ಆಗಿರ್ಬೋದು, ಈ ಮಧ್ಯಮ ವರ್ಗದವರಾಗಿರ್ಬೋದು, ಬಡತನದಲ್ಲಿ ಇರುವಂಥವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗಿರ್ಬೋದು, ರೈತರಾಗಿರ್ಬೋದು, ನಲಿಗೆ ಹೋಗ್ಬಿಟ್ಟಿದ್ದಾರೆ, ನಲಿಗೆ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಒಂದಿಷ್ಟು ಅವರದೇ ಆದಂಥ ಒಂದಿಷ್ಟು ನಿಲುವುಗಳಿದ್ದಾವೆ, ಅವರದೇ ಆದಂಥ ಒಂದಿಷ್ಟು ಬದುಕಿದೆ. ಆ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಒಂದಿಷ್ಟು ಅವಕಾಶ ಮಾಡಿಕೊಡುವ ಅನ್ನೋದೇ ನಮ್ಮೆಲ್ಲರ ಆಶಯ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ ರೆಬೆಲ್ ಟಿವಿ.